ನಮ್ಮ ಮೈಸೂರಲ್ಲಿ ಹೆಂಗ್ ದಸರಾ ನಡೀತದೆ ಆ ತರ ಸರ್ ಜೈಲಿಂದನೂ ಹಂಗೆ ಮೆರವಣಿಗೆ ಬರ್ತದೆ. ಎರಡು ದಿನ ಆದ್ರೂ ಸಾಕಾಗಲ್ಲ. ಆರ ಪಟಾಕಿ ಹಾಲಿಂದ ಹಿಡಿದು ಅಣ್ಣನ ರ್ಯಾಲಿಲೇ ಕರ್ಕೋಬೇಕು ಅಂತ ಈ ಅಭಿಮಾನಿಗಳು ಕಾಯ್ತಾ ಇದೀವಿ. ಡಿ ಬಾಸ್ ಅಭಿಮಾನಿಗಳು ಇಡೀ ಕರ್ನಾಟಕ ಆದ್ಯಂತ ನಮ್ ಬಾಸ್ಗೆ ಡಿ ಬಾಸ್ಗೆ ಪಕ್ಕಾ ಲೋಕಲ್ ಅಭಿಮಾನಿಗಳು ಇರೋದು ಅಣ್ಣ. ನಾಳೆ ಎಲ್ಲ ಇವತ್ತೆಲ್ಲ ಬಂದೇ ಬರ್ತಾರೆ. ಸೊ ಅದಕ್ಕೋಸ್ಕರ ನಾವು ಕಾಯ್ತಾ ಇದೀವಿ. ರಾಜ ಯಾವತ್ತಿದ್ರು ರಾಜನೇ, ಅರೆಮನೆಯಲ್ಲಿ ಇದ್ರು ರಾಜನೇ, ಸೆರೆಮನೆಯಲ್ಲಿ ಇದ್ರು ರಾಜನೇ. King is always king. ಅಭಿಮಾನಿಗಳು ಆರಾಧ್ಯ ದೈವ ನಮ್ D boss, D god, boss boss D boss. ಅದಕ್ಕೆ ಬೆಲೆ ಕಟ್ಟಕ್ ಆಗಲ್ಲ. ನಾವ್ ಯಾವತ್ತಿದ್ರು ಅಣ್ಣನ ನಾವು ಬಿಟ್ಕೊಡಲ್ಲ. ಪಕ್ಕಾ ಲೋಕಲ್ ಡಿ ಬಾಸ್ ಫ್ಯಾನ್ ಸರ್. ಮೈಸೂರಲ್ಲಿ ದಸರಾ ಯಾವ ರೀತಿ ನಡೀತದೆ ಸರ್, ಆ ತರ ದಸರಾ ತರನೇ ನಮ್ ಬಾಸ್ಗೆ ಕರ್ಕ ಬರ್ತೀವಿ ಸರ್. ಬಳ್ಳಾರಿಯಿಂದ ಬೆಂಗಳೂರು ಬರೋ ತನಕ ಅಭಿಮಾನಿಗಳು ತುಂಬಾನೇ ವೇಟಿಂಗ್ ಲಿಸ್ಟ್ ಅಲ್ಲಿ ಇದೀವಿ ಸರ್. ನಾವು ಇವಾಗ ಟ್ರೆಂಡ್ ಆಗಿದೆ ಬಳ್ಳಾರಿಲಿ ಫೈವ್ ಡಬಲ್ ಒನ್ ಅಂತ ಆಗಿದೆ ಸರ್. ಇದು ಫಸ್ಟ್ ಟ್ರೆಂಡ್ ಆಗಿರೋದು ನಮ್ ಬಾಸ್ತು. ನೆಕ್ಸ್ಟ್ ಟ್ರೆಂಡ್ ಆಗುತ್ತೆ ಸರ್ ಫೈವ್ ಡಬಲ್ ಒನ್. ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ ಆ ತರ ಆಗ್ಬಿಡ್ತಾ ಇತ್ತು ಸರ್. ಆದ್ರೆ ಅಣ್ಣ ಇಲ್ಲ, ಏನ್ ಮಾಡ್ತೀರಾ? ಆ ಬೇಸರದಲ್ಲಿ ಇದ್ರೂನು ಇಷ್ಟು ಜೋಶ್ ಆಗಿದೀವಿ ಅಭಿಮಾನಿಗಳು. ಸೊ ಅಣ್ಣನ್ ಯಾವತ್ತು ನಾವು ಕೊಡಲ್ಲ ಸರ್. ಅವ್ರು ಬಂದ್ರೆ ಮಾತ್ರ ಹಬ್ಬ ಹಬ್ಬ ಸರ್, ಹಬ್ಬ ಸಂಭ್ರಮ, ನೆಕ್ಸ್ಟ್ ಲೆವೆಲ್. ನಮ್ಮ ಮೈಸೂರಲ್ಲಿ ಹೆಂಗ್ ದಸರಾ ನಡೀತದೆ ಆ ತರ ಸರ್ ಜೈಲಿಂದನೂ ಹಂಗೆ ಮೆರವಣಿಗೆ ಬರ್ತದೆ. ಎರಡು ದಿನ ಆದ್ರೂ ಸಾಕಾಗಲ್ಲ. ಆರ ಪಟಾಕಿ ಹಾಲಿಂದ ಹಿಡಿದು ಅಣ್ಣನ ರ್ಯಾಲಿಲೇ ಕರ್ಕೋಬೇಕು ಅಂತ ಈ ಅಭಿಮಾನಿಗಳು ಕಾಯ್ತಾ ಇದೀವಿ. ಡಿ ಬಾಸ್ ಅಭಿಮಾನಿಗಳು ಇಡೀ ಕರ್ನಾಟಕ ಆದ್ಯಂತ ನಮ್ಮ ಬಾಸ್ಗೆ ಡಿ ಬಾಸ್ಗೆ ಪಕ್ಕಾ ಲೋಕಲ್ ಅಭಿಮಾನಿಗಳು ಇರೋದು ಅಣ್ಣ. ನಾಳೆ ಎಲ್ಲ ಇವತ್ತೆಲ್ಲ ಬಂದೇ ಬರ್ತಾರೆ. ಸೊ ಅದಕ್ಕೋಸ್ಕರ ನಾವು ಕಾಯ್ತಾ ಇದೀವಿ. ನಮ್ಮ ಬಾಸು ಆಚೆ ಬರಲಿ ಅಂತ ಕಾಯ್ತಾ ಇದೀವಿ ಸರ್. ಅಭಿಮಾನಿಗಳು ಯಾವ ರೀತಿ ಕರ್ಕೊಬತ್ತೀವಿ ಅನ್ನೋದನ್ನ ಸೊ ಜನಗಳು ನೋಡ್ತಾರೆ. ಸೊ ಮಾಡೇ ಮಾಡ್ತೀವಿ ಸರ್. ಅದಕ್ಕೋಸ್ಕರ ಒಂದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ ಸರ್. ಸರ್ ಏನು ಮಾಡ್ತೀರಾ ಸರ್, ಕೆಲವ್ರಿಗೆ ಆಗಲ್ಲ. ಕೆಲವ್ರು ಮಾಮೂಲಿ ಈಗ ಲೈಕ್ ಈಗ ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ ಅಂದ್ರೆ ಅದಕ್ಕೆಲ್ಲ ನಮ್ಮ ಬಾಸು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರಿಗೆ ಎಷ್ಟು ಕುಗ್ಗಿಸ್ತೀರಾ ಅಷ್ಟೇ ಬಾಸ್ ಮೇಲೆ ಬಂದೇ ಬರ್ತಾರೆ. ಆಲ್ರೆಡಿ ಇವಾಗ ಬಾಸು ಎಲ್ಲಿದ್ರು ನಮ್ಮ ಬಾಸ್ ಬಾಸನೇ, ಯಾವತ್ತಿದ್ರು ರಾಜ ಯಾವತ್ತಿದ್ರು ರಾಜನೇ, ಅರೆಮನೇಲಿದ್ರು ರಾಜನೇ, ಸೆರೆಮನೇಲಿದ್ರು ರಾಜನೇ. King is always king. ನಮ್ಮಣ್ಣ ಡಿ ಬಾಸು. ಅಯ್ಯೋ ಬಾ ಸರ್, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಸರ್. ನಮ್ಮ ಬಾಸು ಬೆಳಗ್ಗೆದ್ರೆ ಎಷ್ಟೋ ಸ್ನಾನ ಮಾಡಿದ್ರೆ ಎಷ್ಟೋ ತಲೆಗಳು ಕೂದಲು ಉದುರು ಬಿಡುತ್ತೆ ಸರ್. ಅಂಥದ್ರಲ್ಲಿ ಇವುಗಳ ಬಗ್ಗೆ ಬಾಸ್ಕೆಟ್ ತಲೆ ಅಷ್ಟು ಕೆಡಿಸ್ಕೊಳ್ಳಲ್ಲ ಸರ್. ಅವ್ರ ಕೆಲಸ ಬೆಳಗ್ಗೆ ಎದ್ವಾ ಹೋದ್ವಾ ಶೂಟಿಂಗ್ ಹೋದ್ವಾ ಅಷ್ಟೇ ನಮ್ಮ ಬಾಸು. ನಮ್ಮ ಸೆಲೆಬ್ರಿಟೀಸ್ಗಳಿಗೆ ಒಳ್ಳೊಳ್ಳೆ ಸಿನಿಮಾ ಕೊಡಬೇಕು. ನಮ್ಮ ಸೆಲೆಬ್ರಿಟೀಸ್ ಯಾವತ್ತೂ ಬಿಟ್ಕೊಡಲ್ಲ. ಹಂಗಾಗಿ ನಮ್ಮ ಬಾಸು ಇಲ್ಲಿಗೆ ಟ್ಯಾಟೋ ಹಾಕಿಸಿದ್ರೆ ಸರ್. ಆ ಟ್ಯಾಟೋಗೆ ನಾವು ಏನು ಹೇಳೋದು, ಎಷ್ಟು ನಾವು ಕೋಟಿ ಕೊಟ್ಟರು ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ಆ ಥರ ಸರ್ಪ್ರೈಸ್ ಗಿಫ್ಟು ಅಭಿಮಾನಿಗಳು ಕೊಟ್ಟಿದ್ದಾರೆ. ಸೊ ಆ ಅಭಿಮಾನಿಗಳು ಅಂಧ ಅಭಿಮಾನಿ ಅಂತ ಅದೃಷ್ಟ ಅಭಿಮಾನಿಕ್ಕಿಂತ ಹೆಚ್ಚಾಗಿ ಈ ನಾವು ಇಲ್ಲಿಗೆ ಟ್ಯಾಟೋ ಹಾಕ್ಸ್ಕೊಂಡಿದ್ದೀವಿ sir. Six one zero six ಅದು ಎಲ್ಲೆಲ್ಲೂ ಟ್ರೆಂಡ್ ಆಗಿದೆ. ನಾನೇ ಅದನ್ನು ನನ್ನ ಲಕ್ಕಿ ನಂಬರು ಹಾಗೂ ನನ್ನ ಗಾಡಿ ನಂಬರ್ ಅಂತ ಹೇಳಿದೆ ಸರ್, ಗಾಡಿಗೂ ಪೂರ್ತಿ ಸ್ಟಿಕ್ರಿಂಗ್ ಎಲ್ಲ ಹಾಕ್ಸಿದ್ದೀನಿ ನನ್ನ ಕಾರ್ಗೆ, ಅದು ತುಂಬ ವೈರಲ್ ಆಗಿದೆ. ಫಸ್ಟು ಟ್ರೆಂಡಿಂಗ್ ಇಡೀ ಕರ್ನಾಟಕಕ್ಕೆ ಟ್ರೆಂಡ್ ಮಾಡಿದ್ದೆ ನಾನು sir, six one zero six D boss. ಇವಾಗ ಟ್ರೆಂಡ್ ಆಗಿದೆ ಬಳ್ಳಾರಿಲಿ ಫೈವ್ ಡಬಲ್ ಒನ್ ಅಂತ ಆಗಿದೆ ಸರ್. ಇದು ಫಸ್ಟು ಟ್ರೆಂಡ್ ಆಗಿರೋದು ನಮ್ಮ ಬಾಸ್ತು. ನೆಕ್ಸ್ಟು ಟ್ರೆಂಡ್ ಆಗುತ್ತೆ ಸರ್ ಫೈವ್ ಡಬಲ್ ಒನ್ನು ಹಾಕ್ಸ್ತೀನಿ ಸರ್ ಬಲ್ದಾಗಡೆಗೆ. ಅದು ಫೈವ್ ಡಬಲ್ ಒನ್ನು ಟ್ರೆಂಡು ಈಗ ನೆಕ್ಸ್ಟು. ಸುಮಾರು ಜನ ಅಭಿಮಾನಿಗಳು ಅದನ್ನು ಹಾಕ್ಸಿದ್ದಾರೆ, ನಮಗೂ ಖುಷಿ ಸರ್. ಈಗ ನಾನು ಫಸ್ಟು ಇದನ್ನು ಲೈಕ್ ಮಾಡಿರೋದು ಸಿಕ್ಸ್ ಒನ್ ಜೀರೋ ಸಿಕ್ಸ್ ನನ್ನ ಕೈದಿ ನಂಬರ್ ಹಾಗೂ ನನ್ನ ಲಕ್ಕಿ ನಂಬರ್ ಅಂತ ಟ್ರೆಂಡ್ ಮಾಡಿ ಅದು ಅಭಿಮಾನಿಗಳು ಎಷ್ಟು ಜನ ರೊಚ್ಕೆದ್ದಿ ಸರ್. ಗಾಡೀಲಿ ಸ್ಟಿಕ್ಕರ್ಗಳು, ಎಲ್ಲೋ ಬೋರ್ಡ್ ಕಾರ್ಗಳಿಗೂ ಹಾಕಿದ್ದಾರೆ, ಎಷ್ಟೋ ಜನ ಅಚ್ಚೆ ಟ್ಯಾಟೋಗಳು ಫುಲ್ಲು ವೈರಲ್ ಆಗ್ಬಿಟ್ಟಿದೆ ಸರ್ ನಮ್ದು video. Six one zero six ಕೈದಿ ನಂಬರ್ ಬಂದ ನೋಡಪ್ಪ ಅಂತಾರೆ ಎಲ್ಲೋದ್ರೂ. ಅದು ನಮ್ಗೊಂದು ಖುಷಿ. ಈ ಡಿ ಬಾಸ್ ಫ್ಯಾನ್ಸ್ ಅಂದ್ರೇ ಒಂದು ಕ್ರೇಜು. ಮೈಸೂರಲ್ಲಿ ದಸರಾ ಯಾವ ರೀತಿ ನಡೀತದೆ ಸರ್, ಆ ಥರ ದಸರಾ ಥರನೇ ನಮ್ಮ ಬಾಸ್ಗೆ ಕರ್ಕೊಬರ್ತೀವಿ ಸರ್. ಬಳ್ಳಾರಿಯಿಂದ ಬೆಂಗಳೂರಿಗೆ ಬರೋ ತನಕ ಅಭಿಮಾನಿಗಳು ತುಂಬಾ ವೆಯ್ಟಿಂಗ್ ಲಿಸ್ಟಲ್ಲಿ ಇದ್ದೀವಿ ಸರ್. ನಾವು ಅಭಿಮಾನಿಗಳು ಆರಾಧ್ಯ ದೈವ ನಮ್ಮ D boss, D god, boss boss D boss. ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ನಾವು ಯಾವತ್ತಿದ್ರು ಅಣ್ಣನ ನಾವು ಬಿಟ್ಕೊಡಲ್ಲ. ಪಕ್ಕ local D boss fan sir. ಅಣ್ಣ ಪ್ಯಾನ್ ಇಂಡಿಯಾ ಈ ನೆಕ್ಸ್ಟ್ ಲೆವೆಲ್ ಸಿನಿಮಾ ಇಂಟರ್ನ್ಯಾಷನಲ್ ಯಾವುದು ಬೇಡ. ಫಸ್ಟು ಸಿನಿಮಾ ಮಾಡೋದು ನಮ್ಮ ಕರ್ನಾಟಕದ ಜನತೆ. ಕರ್ನಾಟಕಕ್ಕೆ ಫಸ್ಟು ಅಣ್ಣ, ಕರ್ನಾಟಕಲ್ಲೇ ಸ್ಟಾರ್ ಅವರು ಡಿ ಬಾಸು. ಕರ್ನಾಟಕದಲ್ಲೇ ಅವರು ಅಣ್ಣ ಯಾವತ್ತಿದ್ರು ಕರ್ನಾ ಕನ್ನಡ ಸಿನಿಮಾ ಮಾಡಬೇಕು. ಕರ್ನಾಟಕ ಬಿಟ್ಟು ಅಣ್ಣ ಎಲ್ಲೂ ಹೋಗಲ್ಲ. ಪ್ಯಾನ್ ಇಂಡಿಯಾ ಮಾಡಿದ್ರು ಅಣ್ಣ ಅಷ್ಟು ಲೈಕ್ ಮಾಡಲ್ಲ, ಬರೀ ಕರ್ನಾಟಕನೇ ಸಾಕು ನಮಗೆ. ಅಣ್ಣ ಮಾಡ್ತೀನಿ ಅಂತಂದ್ರೆ ಸರ್ ಎಲ್ಲಿಗೆ ಬೇಕಾದ್ರೂ ಇಂಟರ್ನ್ಯಾಷನಲ್ ಹಾರಿಸ್ಕೊ ಹೋಗ್ಬಿಡ್ತಾರೆ ಅಣ್ಣ. ಅಣ್ಣನಿಗೆ ಬೇಕಾಗಿರೋದು ಅಪ್ಪಟ ಕನ್ನಡಿಗರ ಅಭಿಮಾನ, ಕರ್ನಾಟಕದ ಜನತೆಯ ಪ್ರೀತಿ, ಆಶೀರ್ವಾದ, ಪ್ರೋತ್ಸಾಹನ ಅಣ್ಣ ಯಾವಾಗಲೂ ಸದಾ ಲೈಕ್ ಮಾಡ್ತಾರೆ ಸರ್. ಸರ್ ನೆನಪಾದಾಗ ಈಗ ರೀಸೆಂಟಾಗಿ ಮೂರು ದಿನದಿಂದ ಕರಿಯಾ ಪಿಕ್ಚರ್ ನೋಡಿದೆ. ಆ ಕ್ರೇಜು, ಆ ಸರ, ಆ ಸಡಗರ, ಆ ಸಂಭ್ರಮ, ಆ ಖುಷಿ ಇದೆಯಲ್ಲ ಸರ್, ಆ ಖುಷಿ ಮುಂದೆ ಏನಿಲ್ಲ ಸರ್. ಇನ್ನು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆ ಥರ ಆಗ್ಬಿಡ್ತಾಯಿತ್ತು ಸರ್. ಆದರೆ ಅಣ್ಣ ಇಲ್ಲ, ಏನು ಮಾಡ್ತೀರಾ? ಆ ಬೇಸರದಲ್ಲಿ ಇದ್ರೂ ಇಷ್ಟು ಜೋಶಾಗಿದ್ದೀವಿ ಅಭಿಮಾನಿಗಳು. ಸೊ ಅಣ್ಣನ ಯಾವತ್ತು ನಾವು ಬಿಟ್ಕೊಡಲ್ಲ ಸರ್. ಕರಿಯಾ ಪಿಕ್ಚರ್ ನೋಡಿದ್ವಿ ಸರ್, ಅಣ್ಣ ಬರೋದು ಆ ಲಾಂಗ್ ಹಿಡ್ಕೊಂಡು ಬರ್ತಾ ಸರ್, ಆ ನೋಡೋ ಕ್ರೇಜು, ಅಲ್ಲೇ ಡ್ಯಾನ್ಸ್ ಮಾಡ್ಕೊಂಡು ಚಿಂದಿ ಉಡಾಯಿಸ್ಬಿಟ್ಟಿದ್ದೀವಿ ಸರ್. ಫಸ್ಟ್ ಡೇ ಫಸ್ಟು ಶೋರಲ್ಲಿ ಟ್ಯಾಕೀಸ್ನಲ್ಲಿ ತುಂಬಾನೇ ಸರ್, ಎಲ್ಲ ಕಡೆ ಸರ್ ಆ ಕಟೌಟ್ ನಿಲ್ಸಿದಾರೆ ಸರ್. ಹಿಂಗೆ ಅನ್ಕೊಂಡು ನೋಡ್ಬೇಕು, ಹಿಂಗೆ ಅಣ್ಣನ್ಗೆ ಹಿಂಗೆ ನೋಡಬೇಕು ನಾವೇನೆ, ಏನಪ್ಪ ಅಬ್ಬಬ್ಬಾ ಕಟೌಟ್ ಹಿಂಗಿದೆಯಲ್ಲ ಅಂತ ಸರ್. ಹಾಲು ಹೋದ್ರು ಆಲ್ರೆಡಿ ಸರ್, ಅವ್ರು ಇರೋ ಹೈಟ್ಗೂ ಆ ಕಟೌಟ್ಗೂ ಮ್ಯಾಚಿಂಗೇ ಮ್ಯಾಚಿಂಗ್ ಸರ್. ಸರ್ ಅಣ್ಣ ಇವತ್ತು ಅವತ್ತು ಇವತ್ತು ಆ ಥರ ಇರ್ಬೋದು. ಅವ್ರ ಆಚೆ ಬಂದರೆ ಸರ್ ನೋಡೋಕ್ಕೆ ಒಂಥರ ಖುಷಿ ನಮಗೆ, ಆ ಜೋಶು ಎನರ್ಜಿ ಇನ್ನೂ ಬಂದ್ಬಿಡ್ತದೆ ಸರ್. ಇಂಡಸ್ಟ್ರಿ ಏನಾಗುತ್ತೆ ಅಂದರೆ sir, Devil cinema back to back shooting ಶುರು ಆಗುತ್ತೆ ಸರ್. ನಮಗೆ ಡೆವಿಲ್ ಸಿನಿಮಾ ಬರ್ಬೇಕು ಇವಾಗ. ಅಣ್ಣ ಬಂದರೆ ಡೆವಿಲ್ ಶೂಟಿಂಗ್ ಬರ್ತಾರೆ, ಸಿನಿಮಾ ನಮಗೆ ಮಾಡಿ ಅಣ್ಣ ರಿಲೀಸ್ ಮಾಡ್ತಾರೆ ಸರ್. ಆ ನಂಬಿಕೆ ಇದೆ ಸರ್. ಆ ಡೆವಿಲ್ ಶೂಟಿಂಗ್ ನಮಗೆ ತುಂಬಾ ಇದು ಸರ್, ಕ್ರೇಜ್ ಇದೆ ಸರ್. ಆ ಡೆವಿಲ್ ಅನ್ನೋದ್ರನ್ನೇ ಒಂದು ವರ್ಡ್ ಇದೆಯಲ್ಲ ಸರ್. ಹಾಂ ಸರ್, ನೋಡಿದ್ದೀವಿ ಸರ್. ಸರ್ ದರ್ಶನ್ ಸರ್ ನಗತ್ತಾರ, ನಾವು ನಗಿಯೋಕ್ಕಾಗಲ್ಲ ಅದ್ರದ್ದು ಸರ್. ಡೈಲಾಗ್ ಅಂತಂದರೆ ನಾನು ವೀಡಿಯೋಗಳು ನೋಡಿದ್ದೀನಿ, ಸೊ ಪ್ರಾಕ್ಟೀಸ್ ಇಲ್ಲ ಏನಿಲ್ಲ. ಯಾವುದಾದ್ರೂ ಅವರು ನಗ್ತಾರೆ ಸರ್, ಅಷ್ಟು ಅಬ್ಸರ್ವೇಷನ್ ಮಾಡಿಲ್ಲ ನಾನು, ನೋಡಿದ್ದೀನಿ. ಸೊ ಅದೇ ಥರ ನಾನು ಇನ್ನೂ ಯಾವುದೋ ಯಾವುದೋ ವೀಡಿಯೋಗಳು. ಡೆವಿಲು ಅಂತಂದರೆ ಸರ್, ಆ ಹೀರೋಗೆ ಅದು ಡೆವಿಲ್ ಅನ್ನೋದೇ ಒಂದು ಇದೆಯಲ್ಲ ಸರ್ ಟೈಟ್ಲು, ತುಂಬ ಸಖತ್ತಾಗಿದೆ ಸರ್ ಅದು. ಡೆವಿಲ್ ಅಂದ್ರೇ ಒಂಥರ ಕ್ರೇಜು. ಪ್ರತಿಯೊಬ್ಬರು ಕೇಳ್ತಾರೆ, ಏಯ್ ನೆಕ್ಸ್ಟು ನಮ್ಮ ಬಾಸ್ತು ಡೆವಿಲ್ ಚಿತ್ರ ಬರ್ತಾ ಇದೆಯಪ್ಪ, ರೆಡಿ ಆಗ್ರಪ್ಪ, ಕಟೌಟ್ ಗಿಟೌಟ್ಗೆಲ್ಲ ಪಟಾಕಿಗೆಲ್ಲ ಅಂತ. ಆ ಥರ ಕ್ರೇಜು ಸರ್ ಅಣ್ಣನ ಮೇಲೆ ಇರೋದು ಲವ್ವು, ಅಭಿಮಾನ ಅನ್ನೋದು ಸರ್. ನಮ್ಮ ಕೈಯಲ್ಲಿರೋ ಅಂಥ ನಾವು ಏನೇ ಮಾಡಿದ್ರು ಸರ್, ನಮ್ಮ ಕೈಯಲ್ಲಿ ಅದು ಎಷ್ಟಿರುತ್ತೆ, ನಾವು ಅಣ್ಣನಿಗೆ ಏನು ಮಾಡ್ಬೇಕನ್ಸುತ್ತೆ, ಹಾರದಿಂದ ಕಟೌಟಿಂದ ಎಲ್ಲ ಅವ್ರ ವೈಯಕ್ತಿಕವಾಗಿ ನಾವು ಅಣ್ಣಂಗೋಸ್ಕರ ಸೆಲೆಬ್ರೇಷನ್ ಮಾಡ್ತೀವಿ ಸರ್. ಆಗಿದೆ ಸರ್, ಹೆಚ್ಚು ಕಮ್ಮಿ ಒಂದು ಸೆವೆಂಟಿ ಡೇಸ್ ಮೇಲಾಗಿದೆ ಸರ್. ಅವ್ರು ಹೋಗಿ ಒಂದು ಹದಿನೈದು ದಿನ ಆದಮೇಲೆ ನಾನು ಶುರು ಮಾಡಿದ್ದು. ಸೆವೆಂಟಿ ಫೈವ್ ಡೇಸ್ ಆಲ್ಮೋಸ್ಟ್ ಅಲ್ಲಿ ಆಗಿದೆ ಸರ್ ಚಪ್ಪಲಿ ಬುಟ್ಟಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.